ನಮಸ್ಕಾರ. ದಾಂಪತ್ಯದಲ್ಲಿ ಸುರಕ್ಷತೆಯ ಮನೋಭಾವ. ಇವತ್ತು ಸ್ವಲ್ಪ ದಾಂಪತ್ಯದ ಬಗ್ಗೆ ಮಾತಾಡೋಣ. ಹೇಗೆ ಈ ಬಾಂಧವ್ಯನ ಗಟ್ಟಿಗೊಳಿಸ್ಬೋದು ಅನ್ನೋದ್ರ ಬಗ್ಗೆ. Famous psychologist Jean Baker Mill ಅವರ ಒಂದು ಅಟ್ಯಾಚ್ಮೆಂಟ್ ಥಿಯರಿಯಲ್ಲಿ ಡಿಪೆಂಡೆನ್ಸಿ ಪ್ಯಾರಡಾಕ್ಸ್ ಬಗ್ಗೆ ಅವರು ಹೇಳ್ತಾರೆ. ಅಂದರೆ ಅವಲಂಬನೆಯ ವಿಪರ್ಯಾಸದ ಸತ್ಯ ಅಂತ. ನಾವು ಪಾರ್ಟ್ನರ್ ಮೇಲೆ ಅವಲಂಬಿತವಾಗೋದ್ರಿಂದ ಹೇಗೆ ನಾವು ಸ್ವತಂತ್ರರಾಗ್ಬೋದು ಅನ್ನೋದ್ರ ಬಗ್ಗೆ, ಹೇಗೆ ನಾವು ಅಭಿವೃದ್ಧಿನ ಪಡಿಬೋದು ಡಿಪೆಂಡೆನ್ಸಿಯಿಂದ ಅಂತ. ಯೂಶಲಿ ನಾವೆಲ್ಲ ಕೇಳಿರ್ತೀವಿ, ಒಬ್ರ ಮೇಲೆ ಡಿಪೆಂಡ್ ಆಗೋದ್ರಿಂದ ನೋವು ಜಾಸ್ತಿ ಆಗುತ್ತೆ, ಆದಷ್ಟು ಆ ಡಿಟ್ಯಾಚ್ಮೆಂಟ್ನ ಕಲಿಬೇಕು ಅಂತ ಎಲ್ಲ ಕಡೆ ನಾವು ಕೇಳಿರ್ತೀವಿ. ಆದರೆ ಈ ಥಿಯರಿಯಲ್ಲಿ ನಮ್ಮ ಒಂದು ಈ ಅಟ್ಯಾಚ್ಮೆಂಟ್ ಅಥವಾ ನಮ್ಮ ಒಂದು ಆ ಡಿಪೆಂಡೆನ್ಸಿ ನಮ್ಮ ಪಾರ್ಟ್ನರ್ ಜೊತೆ ಇರೋದ್ರಿಂದ ನಾವು ಹೇಗೆ ಸ್ವತಂತ್ರರಾಗ್ಬೋದು, ಹೇಗೆ ನಮ್ಮ ಸಂಬಂಧನ ಗಟ್ಟಿಗೊಳಿಸ್ಬೋದು ಅಂತ. ಈಗ ಈ ಡಿಪೆಂಡೆನ್ಸಿ ಬಗ್ಗೆ ಹೇಳೋದಾದರೆ, ಫಾರ್ ಎಕ್ಸಾಂಪಲ್ ತಾಯಿ ಮಗುವಿನ ಎಕ್ಸಾಂಪಲ್ ತಗೊಳ್ಳೋಣ. ಆ ಪುಟ್ಟ ಮಗು ಆ ತಾಯಿಯ ಒಂದು ಮುಖ ನೋಡ್ತಾ ಸಂತೋಷ ಪಡುತ್ತೆ, ತಾಯಿ ಮಗುವಿನ ಮುಖ ನೋಡ್ತಾ ಸಂತೋಷ ಪಡ್ತಾಳೆ. ಸೊ ಮಗುವಿನ ಒಂದು ಆರೋಗ್ಯಕರ ಬೆಳವಣಿಗೆಗೆ ತಾಯಿಯ ಪಾತ್ರ ಬಹಳ ಮುಖ್ಯವಾಗಿರುತ್ತೆ ಅಲ್ವಾ? ತಾಯಿಯ ಬರೀ ಸ್ಪರ್ಶದಿಂದ ಮಗುವಿನಲ್ಲಿ ಆ ಗ್ರೋತ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತಂತೆ. ಆಮೇಲೆ ಅವಳ ಎದೆ ಹಾಲಿಂದ ಕೂಡ ಆ ಮಗುವಿನ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಒಂದು ಮಗು ಮಾನಸಿಕವಾಗಿ ಆರೋಗ್ಯಕರವಾಗಿ ಆ ಸದೃಢವಾಗಬೇಕು, ಅದು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂದರೆ ಆ ತಾಯಿ ಮೇಲಿರೋ ಅವಲಂಬನೆಯೇ ಕಾರಣ ಅಂತ ಹೇಳ್ಬೋದು. ಈ ತಾಯಿ ಮಗು ಮಧ್ಯ ಈ ಅವಲಂಬನೆ ಇಷ್ಟೊಂದು ಸಹಾಯ ಮಾಡುತ್ತೆ ಅಂದರೆ ಪಾರ್ಟ್ನರ್ಸ್ ಮಧ್ಯ ಯಾಕಿರಬಾರ್ದು? ಖಂಡಿತವಾಗ್ಲೂ ಇದೆ. ಯಾಕೆ ದಾಂಪತ್ಯದಲ್ಲಿ ಬಿರುಕು ಬರುತ್ತೆ? ಯಾಕೆ ಅಂದರೆ ಯಾವಾಗ ನಾವು ನಮ್ಮ ಸಂಗಾತಿಯ ಮೇಲೆ ಅನುಮಾನಿಸ್ತೀವಿ, ಅವ್ರ ಅವ್ರ ಮೇಲೆ ನಾವು ವಿಶ್ವಾಸ ಇಡಲ್ಲ, ಯಾವಾಗ ಅವ್ರ ತಪ್ಪುಗಳನ್ನೇ ಹುಡುಕ್ತಾ ಇರ್ತೀವಿ, ಯಾವಾಗ ಅವ್ರ ಜಡ್ಜ್ ಮಾಡೋದು, ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದು, ನನ್ನ ಮಾತೇ ಅವ್ರು ಕೇಳಬೇಕು ಅಂತ ಆ ಅಹಂನಲ್ಲಿ ಜೀವಿಸ್ತಾ ಇರ್ತೀವಿ, ಅಲ್ಲಿ ಬಿರುಕು ಬರೋಕ್ಕೆ ಶುರುವಾಗುತ್ತೆ. ಯಾವಾಗ ನಮ್ಮ ಸಂಗಾತಿಯ ಮೇಲೆ ನಾವು ಆ ಪ್ರೀತಿಯನ್ನು ಇಟ್ಟು, ಅಂದರೆ ಆ ವಿಶ್ವಾಸವನ್ನು ಇಡ್ತೀವಿ, ಯಾವಾಗ ಅವ್ರು ಇರೋ ಹಾಗೆ ನಾವು ಅವ್ರನ್ನ ಸ್ವೀಕರಿಸ್ತೀವಿ, ನನ್ನ ಶಕ್ತಿಗೆ ಅವರೇ ಕಾರಣ ಅಂತ ಜೀವಿಸ್ತಾ ಇರ್ತೀವಿ, ಆಗ ನಮ್ಮ ದಾಂಪತ್ಯದಲ್ಲಿ ಒಂದು ಗಟ್ಟಿತನ ಹೆಚ್ಚಾಗತ್ತೆ, ಸದೃಢವಾಗತ್ತೆ. ಮತ್ತು ಹೇಗೆ ಈ ತಾಯಿ ಮಗುವಿನಲ್ಲಿ ಆ ಗ್ರೋತ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೋ ಹಾಗೆ ಪಾರ್ಟ್ನರ್ಸ್ ಮಧ್ಯೆ ಇರುವಂಥ ಆ ಪ್ರೀತಿ, ಆ ಪ್ರೀತಿಯ ಭಾವನೆಯಿಂದ ಆಕ್ಸಿಟೋಸಿನ್ ರಿಲೀಸ್ ಆಗುತ್ತೆ. ನಮ್ಮ ಕಾರ್ಟಿಸೋಲ್ ಹಾರ್ಮೋನ್ನ ರೆಗ್ಯುಲೇಟ್ ಮಾಡುವಂಥ ಹಾರ್ಮೋನ್ ಆಕ್ಸಿಟೋಸಿನ್, ಅದನ್ನು ಲವ್ ಹಾರ್ಮೋನ್ಸ್ ಅಂತ ಕರಿತೀವಿ. ಮೊದಲನೇದಾಗಿ ನಮ್ಮ ಮನಸ್ಸು ಶಾಂತವಾಗುತ್ತೆ. ಯಾವಾಗ ನಾವು ಶಾಂತತೆಯಿಂದ ಇರ್ತೀವಿ ಆಗ ನಮ್ಮ ಅಭಿವೃದ್ಧಿ ಸಾಧ್ಯ. ಬಾಂಧವ್ಯದಲ್ಲಿ ಗಟ್ಟಿತನ ಅಂದರೆ ಎಲ್ಲ ಕೆಲಸನೂ ನಾನೊಬ್ಬಳೇ ಮಾಡಬೇಕು ಅಂತ ಅಲ್ಲ, ಎಲ್ಲ ಕೆಲಸನೂ ಈಗ ನಾನು ಹಂಚ್ಕೊಂಡು ಮಾಡ್ಬೋದು ಅನ್ನೋ ಮನೋಭಾವ, ಅದೇ ಒಂದು ಶಕ್ತಿಯಾಗಿ ಪರಿವರ್ತನೆ ಆಗತ್ತೆ. ನನಗೋಸ್ಕರ ಒಬ್ಬರಿದ್ದಾರೆ ಅನ್ನೋ ಒಂದು ಸುರಕ್ಷತೆಯ ಭಾವ, ಈ ಭಾವನೆನೇ ನಮ್ಮನ್ನು ಅಭಿವೃದ್ಧಿ ಕಡೆಗೆ ಎಳ್ಕೊಂಡೋಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ ಜೊತೆ ನೀವು ಆ ವಿಶ್ವಾಸ ಇಡೋದ್ರಿಂದ, ನಿಮ್ಮ ಪಾರ್ಟ್ನರ್ ಜೊತೆ ಆ ಒಂದು ಆರೋಗ್ಯಕರ ಸಂಬಂಧವನ್ನು ಬೆಳೆಸ್ಕೊಳ್ಳೋದ್ರಿಂದ ನಿಮ್ಮ ಅಭಿವೃದ್ಧಿ ಅಡಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.